लेकिन ये साला कर क्या रहा है यहाँ पे मोबाइल नोट करो आनंद के जय वाई वाई सर ना जस्ट पर फंड अगर से तीतर हो तातंगे जय व्हाट यू पीपल आर डूइंग कट्टे में ले कुछ गंडरों आनंद के जय

ಬಸ್ ಡ್ರೈವರ್ ಅಣ್ಣನ್ಗೆ ಅಯ್ಯೋ ಈ ನನ್ನ ಮಕ್ಕಳು ಮದುವೆ ಮಾಡಿದ್ರಯ್ಯ ಕೂತ್ಗಳಲ್ಲಿ ಸ್ಪ್ಲೆಂಡರ್ ಗಾಡಿ ತಾತನ್ಗೆ ಅಯ್ಯ ಭಾಗೈಂದ ತರ್ತಿದ್ದ ಓವರ್ ಎಕ್ಸ್ಪ್ರೆಷನು ಸ್ಪ್ಲೆಂಡರ್ ಗಾಡಿ ಅಣ್ಣವ್ರಿಗೆ ರೋಡ್ ಮೇಲೆ ನಿಂತಿರೋ ಅಣ್ಣನ್ಗೆ ಜೈ ನೀನ್ ಮಕ್ಕ ಹೇಳ್ತಿದ್ದೆ ಬೇಸರ ಕುಂತಿರೋ ಅಣ್ಣನ್ಗೆ ಜೈತ್ತಾರ ಛೇ ತಂಗಿರಾಲಾ ನಿಮಗೆ ಗೊತ್ತಾ ಜೈ ವಾಟ್ ಯು ಪೀಪಲ್ ಆರ್ ಡು ಇನ್ ದಿ ಮೀಡಿಯಾ ನಾನು ಆಕ್ಚುಲಿ ಹತ್ರ ಒಂದು ಕಲ್ಪಕ ಕಲೆ ಇದೆ ಅದನ್ನ ಪ್ರೂವ್ ಮಾಡ್ತಿದ್ದೀನಿ ಸಾರಿ ವಿಡಿಯೋ ಅಣ್ಣನ್ಗೆ ಅಣ್ಣನಿಗೆ ಜೈ ಸ್ವಾಮಿ ಅಷ್ಟೊಂದು जेल ಹೋಗಿ ಬੰโด ನಾನು ಸ್ವಾಮಿ ನನಗೆ ಮೀಡಿಯಾ ನನ್ನ ಚಾಟಿಕ್ ಸಮಾನ ನಿಮ್ಗೆ ಆ್ಯಕ್ಚುಲಿ ಎಲ್ಲ ಉಚ್ಚು ಇಲ್ಲ ಊಟ ತಿನ್ನಿತ್ತು ಬೇಕಾ ನಿಮಗೆ ಚಿಂಟು ಬ್ರೋಗೆ ಬಟ್ಟೆ ಮಾಡ್ತಿರೋ ಅಣ್ಣನ್ಗೆ ಚಾನಲ್ ನಿ ಸಬ್ಸ್ಕ್ರೈಬ್ಸ್ಕೊಂಡಿ

ಬಟ್ಟೆ ಮಾರ್ತಿರೋ ಅಣ್ಣನ್ಗೆ ಜೈತೆ ಹೆಂಗೆ ಆಯ್ತು ಟೋಪಿ ಅಣ್ಣನ್ಗೆ ಜೈ ಯಾಕೆ ಯಾಕೆ ಯಮರಿ ಕಲ್ಕತ್ತಾ ಪೂರಿ ಟೀ కుడిర ಅಣ್ಣೂರ್ಗೆ జై ಎಲ್ಲಿಗೆ దనామీ తట్రా ఏం మాట్లాడతాడు ఏం మాట్లాడతాడు సైకల్ తుళితిరో అణన్ గే జై అన్న వస్తున్నాడు కొంచెం వస్తున్నాడు చెప్పండి ಅಣ್ಣನ್ಗೆ ಜೈ ಅಣ್ಣ ನಮಸ್ತೆ ನಮಸ್ತೆ ಬುತ್ತಿ ಹೋಯ್ತಿರೋ ಅಕ್ಕಗೆ ಎರಡು ಸಾಲ ಸ್ಕೂಟಿ ಹೊಡಿತಾರೋ ಅಣ್ಣ ನಡ್ಕೊಂಡ್ ಬರ್ತೀರೋ ಹುಡುಗರಿಗೆ ಜೈ ಅಣ್ಣನ್ ಮಕ್ಕಳನ್ನ ಕಂಡ್ರೆ ನನ್ಗೆ ಆಗೋಲ್ಲ ನಿಮ್ಮಂತವ್ರನ್ನ ಅರ್ಜೆಂಟ್ ಆಗಿ ಪೊಲೀಸ್ ಹಿಂಟ್ ಕೊಡಬೇಕು ನಡ್ಕೊಂಡು ಬರ್ತಿರೋ ಅಣ್ಣನ್ಗೆ ಜಯ ನಮ್ಮದ್ದಂಡೆ ಅಮ್ಮ ಉದ್ರಮ್ಮ ಈ ನಾ ಕೊಡುಗೆ ನಮ್ಮದ್ದಂಡೆ ನೀವು ಹೋಗಿ ಹತ್ತು ನಿಮಿಷ ಆದ್ಮೇಲೆ ಗೊತ್ತಾಯ್ತು ನೀವು ತಗೊಂಡೋಗಿದ್ದು ಬರೀ ಸಿಮ್ ಕಾರ್ಡ್ ಅಲ್ಲ ನನ್ನ ಹಾರ್ಟ್ನ ಅಂತ ಒಟ್ಟೆ ಎಷ್ಟು ಉರಿಸ್ತಾವ್ರು ಆ ಭಗವತ್ನ ನೋಡಿದ್ರೆ ನಡ್ಕೊಂಡು ಓದ್ತಿರೋ ಅಣ್ಣನ್ಗೆ ಜೈ ಮಸ್ತ್ ಶೇಡ್ ಜನ ಇಲ್ಲ ಅಪ್ಪ ಕಮಲ ಆಸಾರ್ ಲುಂಗಿ ಅಣ್ಣನ್ಗೆ ಹಾ ಹಾಳಾಗ್ತಿರ ಮಕ್ಕಳ ಕೂಟಿತ ನಿಂತಿರೋ ಅಣ್ಣನ್ಗೆ ಜೈ ನಡ್ಕೊಂಡು ಹೋಗ್ತಿರೋ ಅಣ್ಣವ್ರಿಗೆ ಜೈ ನೀಸ ಎರೈನ ಹೌದಾ ಸೊರೈನ ಹೌದಾ

அண்ணன் ஜ <that> <elas laughs> <Matthew> <están>